ಶುಭ ಮುಂಜಾನೆ ಅಭಿಮಾನಿಗಳೇ. ಹೇಳಿ ಎಲ್ಲರೂ ಹೆಂಗೆ ಹೆಂಗಿದ್ದೀರಿ? ಚಳಿಗಾಲ ಅಂತೂ ಭಾಳ ಇದೆ, ಆದರೂ ನಾವು ಹೇಳಬೇಕು, ನಮ್ಮ ಕೆಲಸಗಳು ಮಾಡಬೇಕು. ಇವತ್ತು ನಮ್ಮ ಮನೆ ಒಳಗೆ ಏನು ವಿಶೇಷ ಅದ, ನಾವೆಲ್ಲಿ ಹೋಗ್ತಾ ಇದ್ದೀವಿ, ನಮಗೆ ಯಾರು ಕರೆದಿದ್ದಾರೆ ನೋಡೋಕೆ ರೆಡಿ ಇದ್ರಂದರೆ ಹೇಳಿ ಬೇಗ. ಚಿನ್ನು,
ಹ್ಞೂ
ಇವತ್ತು ಮತ್ತೇನು ಕೆಲಸ ತೆಗ್ದಿದ್ದೀರಾ? ಏನು ಓದೋರು ಇದ್ದೀರಾ? ಶುಭ.
ಹಾಂ, as usual every day, day to days daily boost. Boost is the secret of my energy, Kapil Dev ಹೇಳ್ತಾರಲ್ಲ.
ಹಾಂ, ಅವ್ರು ನೆನಪು ಮಾಡಿದ್ರಿ ಈಗ.
ಹ್ಞೂ ಸೊ ಅದಕ್ಕೆ ಮೆಸೇಜ್ ಹಾಕಿದೆ ಅವರಿಗೆ.
ಹಾಂ,
For your heartfelt felicitation, so kind of you and your kind concern. We like and love your entire entire family from the bottom of our heart. Good morning and good day.
Okay okay. ನೋಡಿ, ಇಷ್ಟೆಲ್ಲ ಎಷ್ಟೊಂದು ಎಲ್ಲ ನಿಭಾಯಿಸ್ತೀರಾ, ಯಾವಾಗ ಟೈಮ್ ಇರ್ತದೆ ಪಾಪ, ಅದೇ ಎಲ್ಲ ಮಾಡ್ಕೋತ ಕೂತಿರ್ತೀರಾ.
ಅವರು ಗುಡ್ ಮಾರ್ನಿಂಗ್ ಮೆಸೇಜ್ ಐತೆ, ಅದಕ್ಕೆ ಉತ್ತರ ಹಾಕಿದೆ.
ಓಕೆ ಓಕೆ, ಆಯ್ತು, ಚೆನ್ನಾಗಾಯಿತು. ಮತ್ತು ಬೊಕ್ಕೆನೂ ಇಲ್ಲಿ ಕಾಣಿಸ್ತಾ ಇದೆ, ಎಲ್ಲ ಬೊಕ್ಕೆಗಳ ಹೂವು ಹೂ ಇದೆಯಲ್ಲ ಹಾಕಿಡ್ಬೇಕು.
ಹ್ಞೂ
ಮತ್ತೀಗ ನಿನ್ನೆನೆ ಒಂದು ಹೂವಿನ ತೆಗೆದು ಎಲ್ಲ ಒಗ ಮತ್ತು ಇವತ್ತು ಏನಿದೆ ಹೇಳಿ ಎಲ್ಲ ಅವರು.
ಇವತ್ತು ನಮ್ಮ ಮನೆಯ ಮುಂದ್ಗಡೆ ಆ, ಆ, ಶ್ರೀಮತಿ ಪ್ರಿಯಾ ಮತ್ತು ಶ್ರೀ ರಾಜು ಪಾಟೀಲ್ ಅವರು ನಮ್ಮ ಮನೆ ಮುಂದ್ಗಡೆ ಆ, ಹೊಸ ಮನೆ ಕಟ್ತಾ ಇದ್ದಾರೆ, ಆ, ಒಳ್ಳೆ ಮನೆ ಕಟ್ತಾ ಇದ್ದಾರೆ.
ಹಾಂ ಹ್ಞೂ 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 ಹ್ಞೂ
ಸೊ ಇವತ್ತು ಅವ್ರದ್ದು ಸೂರಿನ ಒಂದು ಕೆಲಸ ಇದೆ.
ಅದೇ ಅದೇ.
ಸೂರು ಅಂದರೆ Slab, ಇವತ್ತು Slab ಇದೆ.
ಹಾಂ,
Slab ಆಯ್ತಪ್ಪ ಅಂತಂದ್ರೆ ಅದು ಮನೆ ಆಲ್ಮೋಸ್ಟ್ ಆದಂಗೆ.
ಮನೆ ರೆಡಿ ಆದಂಗೆ. ಹ್ಞೂ
ತೆರೆ ಮ್ಯಾಗ ಒಂದು ಸೂರು ಮಾಡ್ಕೋಬೇಕಂತಾರಲ್ಲ ಯಾವತ್ತು, ಅದಕ್ಕೆ ಒಂದು ಸೂರು ಆಗಬೇಕು ಅಂತಂದ್ರೆ ಬಹಳ ಗುರು ಹಿರಿಯರ ಆಶೀರ್ವಾದ ಬೇಕಾಗ್ತದೆ.
ಹಾಂ, ಹೌದು.
ಸೊ ಆಶೀರ್ವಾದ ಪಡ್ಕೊಂಡು ಬಂದಿದ್ದಾರೆ, ಅದು ಒಳ್ಳೇದಾಗಲಿ ಅಂತೇಳಿ ಬಯಸೋಣ.
ಓಕೆ.
ಅವರು ಮೋಸ್ಟ್ಲಿ ಅವರ ಮನೆಯಲ್ಲಿ ಏನೋ ಅನಾನುಕೂಲ ಇರೋದ್ರಿಂದ ನಮಗೆ ಪೂಜೆಗೆ ಪೂಜೆ ಮಾಡಲಿಕ್ಕೆ ಇದ್ದಾರೆ.
ಹ್ಞೂ, ಹೌದು ಹೌದು. ಓಕೆ,
ಸೊ ನೋಡೋಣ ಯಾವ ರೀತಿ ಆಗುತ್ತೆ ಅಂತೇಳಿ.
ಅದೇ ನೀವು ಬೇಗ ಜಿಮ್ ಮುಗಿಸ್ಕೊಂಬನ್ನಿ, ನಿಮ್ಮ ಕೆಲಸಗಳು ಭಾಳಷ್ಟು ಅದಾವ. ನಾನು ಪಟ್ ಪಟ್ ರೆಡಿ ಆಗಿಬಿಡ್ತೀನಿ, ಮತ್ತೆ ಮಾಡ್ಕೊಳ್ಳೋನು. ಶಾಂಭವಿದು ಎಕ್ಸಾಮ್ ಅದಾವ, ಟೈಮ್ ಬೇರೆ ಆಗಿಬಿಟ್ಟದ. ಹೊಂಟ್ರ ನೋಡಿ ಚೆನ್ನ, ಅವರೆಲ್ಲ ಸಾಮಾನು ಬಂದು ಬಿದ್ದದ. ಸರಿ, ಹಿಂಗೆ ತಗೋಬೇಕು ನೀವು. ಹ್ಞೂ, ಎಷ್ಟೊಂದು ಉಸುಕು ಕಡಿ. ಬೇಗ ಬಂದ್ಬಿಡಿ.
ಹೋಗು ಬಿ, ಏಳು, ಟೈಮ್ ಆಗದ, ಏಳು ಬಂಗಾರ. ಚಾಯ್ ಇಟ್ಟು ಹೋಗಿದ್ದೀನಿ ವಾಚ್ಮನ್ ಅವ್ರಿಗೆ ಕೊಡೋಣ ಅಂತ. ಚಿನ್ನು ಬಾಯ್ ಮಾಡಕ್ಕೆ ವಿಡಿಯೋ ಮಾಡ್ಕೊಂಬರೋಣ ಅಂತ ಹೋದೆ. ಕೊಡೋಣ ನಡೀರಿ. ಕುಡಿತಾ ಇದ್ದೆ. ಈ ಸೀರೆ ಉಟ್ಕೊಳ್ಳೋಣ ಅಂತ ಇದು ಸ್ವಲ್ಪ ಪಿನ್ ಮಾಡಿರ್ತೀನಿ. ಈ ರೀತಿ ಬ್ಲೌಸ, ಈ ಸೀರೆ ಒಳಗಿನ ಬ್ಲೌಸ್ ಅದ. ಆಮೇಲೆ ಇದಕ್ಕೆ ಗೊಂಡೆ ಕಟ್ಕೊಟ್ಟಾರ. ಇಲ್ಲಿ ನಮ್ಮ ಕಾಲನಿ ಒಳಗೆ ಗೊಂಡೆ ಅಮ್ಮ ಅದಾರ. ಅವರು ಗೊಂಡೆ ಅಮ್ಮ ಅಂತ ಕರಿತೀವಿ ಅವರಿಗೆ. ನಿಮ್ಗೆ ಈಗಾಗಲೇ ಬೇ ಬೇರೆ ವಿಡಿಯೋ ತೋರಿಸಿದ್ದೀನಿ ಅವ್ರಿಗೆ ನಾನು ನಿಮ್ಗೆ. ಅವ್ರ ಫೋನ್ ನಂಬರು ಇದೆ ಅದ್ರೊಳಗೆ. ಒಂದ್ಸರಿ ಬಂದಾಗ ಮತ್ತೆ ಫೋನ್ ನಂಬರ್ ನಿಮ್ಗೆ ಕೊಡಿಸ್ತೀನಿ, ಅವ್ರಿಗೆ ಕೊಡಕ್ಕೆ ಹೇಳ್ತೀನಿ. ಭಾಳ ಚಲೋ ಎಲ್ಲ ಗೊಂಡೆ ಮಾಡ್ತಾರೆ. ಹಿಂಗೆಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಹಿಂಗೆ ಈ ರೀತಿ ನಂಗೆ ಇಷ್ಟ ಅಂತ ಹೇಳಿ ಮಾಡ್ಕೋತೀನಿ. ಆಮೇಲೆ ಈ ಸೀರೆ ಕೊಟ್ಟಿದ್ದು ನಮ್ಮ ಮನೆಯವರ ಅಣ್ಣವರು, ಅಂದರೆ ನಮ್ಮ ಮಾಮಾರ, ದೊಡ್ಡ ಮಾಮಾರ ಮತ್ತು ನಮ್ಮ ಅಕ್ಕ ಅವರ ನಮ್ಮ ರಿಟೈರ್ಮೆಂಟ್ ಫಂಕ್ಷನ್ ಒಳಗೆ ಅವರ ಸೀರೆ ನಮಗೆ ಇದು ಕೊಟ್ಟಿದ್ದಾರೆ. ಆಫೀಸ್ ಒಳಗೆ ಫಂಕ್ಷನ್ ಮಾಡಿದ್ದು ಅವಾಗ ಕೊಟ್ಟಿದ್ದಾರೆ. ಚಂದಿದೆ, ಭಾಳ ಇಷ್ಟ ಆಯಿತು. ನಮ್ಮ ಮಾಮಾರು ಪಸಂದ್ ಮಾಡಿ ತೊಗೊಂಡಾರಂತ. ಈ ರೀತಿ ಬ್ಲೌಸ್ ಎಲ್ಲ ಸಿಂಪಲಾಗಿ ಬ್ಲೌಸ್ ಈ ರೀತಿ ಹೊಲ್ದು ಕೊಟ್ಟಿದ್ದಾರೆ ನೋಡಿ ಸುನೀತಾ ಅವರು. ಇದಕ್ಕೆಲ್ಲ ಹಿಂಗೆ ಇದು ವರ್ಕ್ ಮಾಡಿ ಹಿಂಗೆ ಈ ರೀತಿ ಮಾಡಿಕೊಟ್ಟಿದ್ದಾರೆ ಬ್ಲೌಸ. ಉದ್ದ ತೋಳಿದೆ. ಆಮೇಲೆ ಇದು ಹಾಕ್ಕೊಂಡು ರೆಡಿ ಆಗೋಣ ಅಂತ ಪಟ ಪಟ ಚಿನ್ನು ಜಿಮ್ಮಿಗೆ ಹೋಗ್ಯಾರ. ಮತ್ತು ಒಂದು ಸ್ವಲ್ಪ ಪಿನ್ ಮಾಡ್ಕೊಂಡು ಇಡ್ತೀನಿ, ಮತ್ತು ರೆಡಿ ಆಗ್ತೀನಿ ಬೇಗ. ಮುಗ್ಸ್ಕೊಂಬಂದ್ರ?
ನಿಚೆ ಮುಗಿಸ್ಕೊಂಬಂದೆ.
ಹಾಂ, ಕಟಿಂಗು ಆಯ್ತಾ?
ಆಮೇಲೆ ಹ್ಞೂ ಸರಿ.
ಅದೇ ಏನೋ ಅದು ಚಲೋ ಅನಿಸ್ತಾ ಇದೆ ನೋಡು ತಿರುಗಿ.
ಹ್ಞೂ
ಮಸ್ತ್ ಮಾಡ್ಯಾರಲ್ಲ, ಚಲೋ ಮಾಡ್ಯಾರ.
ಬಂದು ಮಾಡಿದ್ರು.
ಹ್ಞೂ, ಅದೇ ಆಯ್ತು ತಗೊಳ್ಳಿ. ರೆಡಿ ಆಗ್ರಿ ಪಟ್ನ, ಟೈಮ್ ಆಗೈತಿ.
ಆನಂದ್ ಮುರುಗೋಡ್ ಅವರು ಫೋನ್ ಮಾಡಿದ್ರು.
ಹಾಂ
ಹಾಂ, ಅವರು ಮೊನ್ನೆ ಲಾಸ್ಟ್ ವೀಕ್ ಬಂದಿದ್ರಲ್ಲ ರಾಮದುರ್ಗ, ಅವ್ರು ಅವ್ರು ಭೇಟಿಯಾಗಕ್ಕಾಗಲಿಲ್ಲ ಅಂತ.
ಹಾಂ ಹೌದು. ಹಾಂ.
ಎಲ್ಲ ಭಾಳ ಗಡಿಬಿಡಿತ್ತು, ಆ ಕಡೆ ಈ ಕಡೆ ಹೋಗೋದು ಓಡಾಡೋದು, ಆ ಗಾಡಿ ಈ ಗಾಡಿ ಅಂತೇಳಿ.
ಹ್ಞೂ.
ಸೊ ಅದಕ್ಕೆ ಆಗಲಿಲ್ಲ. ಸೊ ಇವಾಗ ಬರೀ ನಾವು, ನಾನು ಮತ್ತು ನಮ್ಮ ಮೂರು ಜನ ಸಿಸ್ಟರ್ಸ್ ಸುಮ್ಮನೆ ಹಂಗೆ ಬಂದು ನಿಮಗೆ ಭೇಟಿಯಾಗಿ ಹೋಗ್ಬಿಡ್ತೀವಿ. ಮತ್ತೆ ಹೀಗೆ ಎಲ್ಲ ಮಾಡ್ಕೊಂಡಿರ್ತೀವಿ, ಬೇಡ.
ಹೌದಾ?
ಒಂದು Slab ಇದೆ, ಕರೆದಿದ್ದಾರೆ ಪೂಜೆಗೆ.
ಹ್ಞೂ ಹ್ಞೂ ಹಾಂ ಹಾಂ.
ಸೊ ಹತ್ತುವರೆ ಕರೆದಾರ. ನೀವು ಹತ್ತರಿಂದ ಹತ್ತುವರೆ ಬಿಟ್ಟು ಬಂದು ಹೋಗ್ರಿ.
ಟೈಮ್ ಹತ್ತು ಹದಿನೈದು ಆಯಿತು. ನಾವು ರೆಡಿ ಆಗಿದ್ದೀವಿ. ಎಲ್ಲಿ ಅಂತ ಬೆಳಿಗ್ಗೆ ಚಿನ್ನು ಹೇಳಿದಾರೆ. ರೆಡಿ ಆದರು. ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಮಸ್ತ್ ಕಾಣಿಸ್ತಾ ಇದೆ ಅವರಿಗೆ ಶರ್ಟ್, ಬಟ್ಟೆ. ಸ್ಪೆಷಲ್ ನಮ್ಮ ಹಿರಿ ಜೀವ ಕೊಟ್ಟಿದ್ದ ಬಟ್ಟೆಗಳದಾವ ಇವ. ಯಾರಂತ ಹೇಳ್ತೀವಿ ಬನ್ನಿ. ಎಷ್ಟು ಮಾತಾಡಿದ್ರು ಮಾತುಗಳು ಮುಗಿಯೋಲ್ಲ. ದಿನಾ ಒಂದೊಂದು ಸ್ಪೆಷಲ್ ಲಾಗ್ ಆಗ್ತಾ ಇದೆ ನಮ್ದು. ಬನ್ನಿ.
ಶುಭೋದಯ ಅಭಿಮಾನಿ ಬಂಧು ಮಿತ್ರರೇ, ಇವತ್ತಿನ ದಿನಚರಿ ಪ್ರಾರಂಭ ಆಗೋದ್ರಲ್ಲಿದೆ.
ಹಾಂ
Slab ಇದೆ, Slab ಸಲುವಾಗಿ ನಮ್ಮನ್ನ ಆ ಪೂಜೆಗೆ ಕರೆದಾರೆ, ಹೋಗ್ಲಿಕ್ಕೆ ರೆಡಿ ಆಗಿದ್ದೀವಿ. ಸೊ ಜೊತೆ ಜೊತೆಗೆ ರೆಡಿ ಆಗುವಾಗ ನಮ್ಮ ಉಡುಪು, ಆ, ವಿಶೇಷ ಉಡುಪು ಏನಪ್ಪಾ ಅಂತಂದ್ರೆ ಇವತ್ತಿನ ಉಡುಪು ಸ್ಪೆಷಲ್.
ಹಾಂ
ನಮ್ಮ ಹಿರಿಯ ಅಣ್ಣ ಮತ್ತು ಅತ್ತಿಗೆಯವರು ನನ್ನ ನಿವೃತ್ತಿ ಅಂಗವಾಗಿ ನನ್ನ ಕಚೇರಿಯಲ್ಲಿ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ, ಆ ಆ ಕಾರ್ಯಕ್ರಮದಲ್ಲಿ ಅವರು ನನಗೆ ಇದು ಬಟ್ಟೆ ಉಡುಗೊರೆ ಕೊಟ್ಟಿದ್ದಾರೆ.
ಹಾಂ
ಬಹಳ ಮನಸ್ಸಿಗೆ ಇಷ್ಟ ಆಗುವಂತದ್ದು.
ಹಾಂ
ಆಮೇಲೆ ಬಹಳ ನನಗೆ ನನಗೆ ಅಂತ ಮತ್ತು ನಮ್ಮ ಮನೆಯವರಿಗೆ ಇಬ್ಬರಿಗೂ ಕೂಡ ಆ, ಬಹಳ ಸೊಗಸಾಗಿ ಸುಂದರವಾಗಿ ಕಾಣಿಸುವಂತ ಬಹಳ ಕಾಸ್ಟ್ಲಿ ಬಟ್ಟೆ ಕೊಟ್ಟಿದ್ದಾರೆ.
ಅದೇ ತೋರಿಸ್ತೀವಿ ಆಮೇಲೆ ಸ್ವಲ್ಪ ವಿಡಿಯೋ ಮಾಡ್ತಾರ.
ಸೊ ಅದಕ್ಕೆ ಇವತ್ತು ನಮ್ಮ ಖುಷಿಯಲ್ಲೇ ಅವರು ಕೊಟ್ಟಂತ ಬಟ್ಟೆಗಳನ್ನ ಹಾಕೊಂಡಿದ್ದೀವಿ.
ನಾವ್ ನಾವು ವಿಡಿಯೋ ಮಾಡ್ಕೊತಾ ಇದೀವಿ. ಹ್ಮ್ ಅದೇ
ಆಮೇಲೆ ನಮಗೆ ಇಷ್ಟವಾದ ಕಲರ್ ಇಬ್ಬರಿಗೂ ಆ, ಚೆನ್ನಾಗಿ ಜವಳಕರ್ ಟೇಲರ್ ಬಹಳ ಫಸ್ಟ್ ಕ್ಲಾಸ್ ಆಗಿ ಫಿಟ್ಟಿಂಗ್ ಮಾಡಿ ಹೊಲದು ಕೊಟ್ಟಿದ್ದಾರೆ.
ಚೆನ್ನಾಗಿದೆ. ಹಾ, ನಾನ್ ಚಿನ್ನನ್ ಬಟ್ಟೆ ತೋರಿಸ್ತೀನಿ ಯಾವ ರೀತಿ ಇದೆ ಅದ್ ನೋಡಿ. ಆಮೇಲೆ ಹೇಳಿದ್ರು ಬಟ್ಟೆ ಮ್, ಅಂದ್ರ ಚಲೋ ಬಟ್ಟೆ ತಗೊಂಡಿದೀವಿ ಹೊಲ್ಕೊಳ್ರಿ ಅಂತ ಹೇಳಿ ಅಕ್ಕ ನಂಗ ಹೋದಾಗ ಮೊನ್ನೆ ಬಟ್ಟೆ ಊರಿಗೆ ಹೋದಾಗ ಅವಾಗ ಹೇಳಿದ್ರು. ಅದಕ್ಕೆ ಚಿನ್ನು ಆ ಬಟ್ಟೆ ಹೊಲ್ಸ್ಕೊಂಡಿದಾರ, ಪ್ಯಾಂಟು ಶರ್ಟು ಭಾಳ ಚೆನ್ನಾಗಿ ಕಾಣ. ಆ, ಅಕ್ಕ ಮಾಮ ಅವ್ರಿಗೆ ಇಬ್ರಿಗೂ ನಮ್ಮ ಕಡೆಯಿಂದ ಬಹಳಷ್ಟು ಧನ್ಯವಾದ. ಮತ್ತೆ ತೋರಿಸ್ತೀನಿ ರೀ.
Thank you, ಧನ್ಯವಾದ ಅಣ್ಣ ಮತ್ತು ವೈನಿಯವರಿಗೆ.
ಹಾ, ಯಾಕಂದ್ರೆ ಸಂಬಂಧಗಳು ಹೆಂಗಿರ್ತಾವ.
ಸೊ ನಮ್ಮ ಮೇಲೆ ಬಹಳ ಪ್ರೀತಿ ಅವ್ರದ್ದು. ಆ, ನನಗೆಲ್ಲ ಶಿಕ್ಷಣ ಕೊಡಿಸಿ ನೌಕರಿ ಹಚ್ಚಿ ಇಲ್ಲಿವರೆಗೆ ತಗೊಂಬಂದಾರು.
ಹ್ಮ್ ಹ್ಮ್.
ಸೊ ಅವರಿಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆನೆ.
ಅದೇ ಯಾಕಂದ್ರೆ ನಮ್ಮ ಮನಿ ಒಳಗ ನಮ್ಮ ಅಕ್ಕ ನಮ್ಮ ಮಾಮಾರ ಅಂದ್ರೆ ನಮ್ಮ ಅಕ್ಕ ಅಂತಂದ್ರೆ ಬಹಳ ನಮಗ್ ಸ್ಪೆಷಲ್. ಅವರು ದೊಡ್ಡವ್ರ ಆ, ಏನ ದೊಡ್ಡವ್ರು ಇರ್ತಾರಲ್ಲ ಅವ್ರ ಸ್ಥಾನನ ಅವ್ರ ನಿಭಾಯಿಸ್ತಾರ. ನಾವೆಲ್ಲ ಸಣ್ಣವ್ರಿದ್ದೀವಿ, ದೊಡ್ಡವ್ರ ಆಗೋದಿದೆಯಲ್ಲ ಅದು ಈಸಿ ಇಲ್ಲ. ಬಹಳ ಅಂದ್ರೆ ಬಹಳ ಕಷ್ಟನೇ ಇದೆ ದೊಡ್ಡವ್ರ ಆಗೋದ. ಅದಕ್ಕೆ ನಮ್ಮ ಅಕ್ಕ ಇರೋದ್ರಿಂದ ನಮ್ಗೆ ಏನು ಅನ್ಸಲ್ಲ. ಆಮೇಲೆ ನಮ್ಮ ಮನೆಯವ್ರಿಗೂ ಹಂಗ ಅಣ್ಣ ಅಂತಂದ್ಮೇಲೆ
ದೊಡ್ಡವರು ಇದ್ದಾರೆ, ಆಮೇಲೆ ಜವಾಬ್ದಾರಿನೂ ತಗೋತಾರೆ.
ಹಾ, ಯಾವ್ದು ಕಾರ್ಯಕ್ರಮ ಎಲ್ಲ ನಿಭಾ ನಿಭಾಯಿಸ್ತಾರ.
ಮುಂದಿನ ರೀತಿ ಯಾವುದೋ ಕಾರ್ಯಕ್ರಮ ಇದ್ರು ಕೂಡ ಅವರು ಪ್ರತಿಯೊಂದು ನಿಭಾಯಿಸ್ತಾರೆ. ಸೊ ಹಿಂಗಾಗಿ ನಮ್ಮಲ್ಲಿ ಒಂದು ಒಗ್ಗಟ್ಟೆ ಬಲ ಅಂತ ಅನ್ನೋದು ಅವರು ಬಹಳ ಪ್ರೂವ್ ಮಾಡಿದ್ದಾರೆ.
ಪಾಪ ಈಗ ಸ್ವಲ್ಪ ಹಾ ಹೌದೌದ ನಿಜಾನ.
ಸೊ ನಾವು ಹಿಂಗೆ ಇರ್ತೀವಿ ಇರುವಷ್ಟು ದಿವಸ ಕೂಡಿ ಬಾಳಿದ್ರೆ ಸ್ವರ್ಗ ಸುಖ ಅಂತ.
ನಮಗ ಅವ್ರ ಯಾವ್ದ ಕಾರ್ಯಕ್ರಮ ಅವ್ರಿದ್ರು ಹತ್ತ ಆನೆ ಶಕ್ತಿ ನಮಗಂತೂ ಬರ್ತದ ನೋಡಿಪ.
ಹ್ಮ್.
ನಾವ್ ನಾಲ್ಕೈದು ಐದು ಜನ ನಾವು ನೆಗೆಣಿ ಮಕ್ಳಿದೀವಿ. ಅದ್ರೊಳಗ ಅವ್ರ ದೊಡ್ಡವ್ರು ಇದ್ರಂದ್ರ ನಮ್ಗ್ ಖುಷಿ ಆಗ್ತದ. ನಾ ಅದಕ್ಕ ನಾನ ದೇವ್ರ ಕಡೆ ಕೇಳ್ಕೊಳ್ಳೋದು, ಅಕ್ಕ ಮತ್ತ ಮಾಮಾರ ಆರೋಗ್ಯವಾಗಿ ಚೆನ್ನಾಗಿ ಹಿಂಗೆ ಇರ್ಲಿ ನೂರಾರು ವರ್ಷ ಅಂತ ನಾವು ಕೇಳ್ಕೊಂಡ ಹಿಂಗ ನಮ್ಮ ಉಡುಗೊರೆಗಳನ್ನ ಕೊಡ್ತಾ ಇರ್ಲಿ.
ಅವರಿಗೆ ಒಳ್ಳೆಯ ಒಳ್ಳೆ ಒಳ್ಳೆಯ ಆರೋಗ್ಯ ಕೊಡ್ಲಿ
ಆಯ್ತು ಬಿಡಿ, ಓಕೆ.
ನಮ್ಮ ಖುಷಿ ಒಳಗೆ ಅವ್ರು ಖುಷಿಯಾಗಿರ್ತಾರೆ.
ಹಾ, ಅದೇ ಅದೇ.
ಸೊ ನನ್ನ ಪ್ರತಿಯೊಂದು ಮಾತಿಗೆ ಅವರು ಹೋಗ್ಬಿಡ್ತಾರೆ, ಪ್ರತಿಯೊಂದು ಕೆಲಸಗಳಲ್ಲಿ ಭಾಗಿಯಾಗ್ತಾರೆ.
ಹ್ಮ್ ಮೊದ್ಲಿಂದಾನು ಬಹಳ ಅಂದ್ರ ಬಹಳ ನಿಮ್ ಮೇಲೆಲ್ಲ.
ಸೊ ನನಗಂತಂದ್ರೆ ಅವರು ಬಹಳ ಇಷ್ಟ. ಮತ್ತೆ ನಾನಂತಂದ್ರೆ ಅವ್ರಿಗೂ ಕೂಡ ಬಹಳ.
ಅದೇ ಇವಾಗ ಇದೇ ಲಾಗ್ ಮಾಡೋಣ ಏನ್ ಮತ್ತ ಅಲ್ಲೆಲ್ಲ ಹೋಗೋದಿದೆ, ದೊಡ್ಡ ಲಾಗ್ ನಾ ಎಡಿಟಿಂಗ್ ಹೆಂಗ್ ಮಾಡ್ಲಿ?
ಓಕೆ, ನನಗೂ ಮತ್ತು ನಮ್ಮ ಧರ್ಮಪತ್ನಿಯವರಿಗೆ ಕೊಟ್ಟಿದ್ದಾರೆ. ಆಮೇಲೆ ಮ್ಯಾಚಿಂಗ್ ಕೂಡ ಇದೆ.
ಹಾ, ಈ ರೀತಿ ಪ್ಯಾಂಟು ಮತ್ತೆ ಈ ರೀತಿ ಶರ್ಟ್ ಅದ.
ಆ,
ಮತ್ತೆ ಜವಳ್ಕರ್ ಟೇಲರ್ ಹೊಲ್ದಿದಾರಲ್ಲ ಅವ್ರಿಗೂ ಧನ್ಯವಾದ, ಭಾಳ ಚೆನ್ನಾಗಿ ಹೊಲ್ದಿದಾರ. ಆಮೇಲೆ ಇವ್ರಿಗೂ ಭಾಳ ಮಸ್ತ್ ಕಾಣಿಸ್ತಾ ಇದೆ ಬಟ್ಟೆ.
ಪಿಂಕಿ ಯಾವ ಕಲರ್? ಮೋರ್ ಪಿಂಕಿ ಅಂತಾರೆ, ಏನಂತಾರೆ?
ಇಲ್ಲ ನಿಮ್ದ ಪ- ಇದು ಪಿಸ್ತಾ ಪಿಸ್ತಾ ಕಲರ್ ಮತ್ತ ಗ್ರೀನ್ ಕಲರ್ ಅಂತಾರ, ಲೈಟ್ ಗ್ರೀನ್ ಅದ, ಪಿಸ್ತಾ ಗ್ರೀನ್.
ಬಿಳಿ ಬಿಳಿ. ಹಾ, ಪಿಸ್ತಾ ಪಿಸ್ತಾ ಗ್ರೀನ್. Okay, right.
ಬನ್ನಿ, ನಂದು ಈ ರೀತಿ ನಾನು ರೆಡಿ ಇದ್ದೀನಿ. ಅಕ್ಕ ಮತ್ ಮಾಮ ಕೊಟ್ಟಿದ್ದ ಸೀರೆನ ಹಾಕೊಂಡೆ. ಬ್ಲೌಸು ನನಗೆ ಹೊಲ್ಕೊಟ್ಟವ್ರು ಇಲ್ಲಿ ಸುನೀತಾ ಜ್ಯೋತಿಬಾ ಅಂತ ಅದಾರ ಅವ್ರ ಸ್ಪೆಷಲ್ ಅವರು ಟೇಲರ್ ಅದಾರ. ಅವ್ರ ಅಕ್ಕ ಸುನೀತಾ ಅವ್ರು ಹೊಲಿತಾರ, ಅವ್ರು ಹೊಲ್ಕೊಟ್ಟಾರ. ಹೊಸ ಹೊಸ ಡಿಸೈನ್ಗಳೆಲ್ಲ ರೆಡಿ ಮಾಡಿ ರೆಡಿ ಮಾಡಿ ಕೊಡ್ತಾರೆ. ಬಹಳ ನನಗ ಕರೆಕ್ಟ್ ಮೈ ಕೊಡುವಂಗ ಹೊಲಿತಾರ. ಮತ್ ನಮ್ಮ ಅತ್ತೆ ಕೇಳ್ತಾರ, ಹೆಂಗ ನೀನು ಕರೆಕ್ಟ್ ಹಂಗ ಹೆಂಗ್ ಬ್ಲೌಸ್ ಹೊಲಿತಾರ, ನಿಮ್ ಮೈ ತರ ಹಂಗ ಕರೆಕ್ಟ್ ಆಗಿರ್ತದಲ್ಲ ಅಂತಾರ. ನಮ್ಮ ಅತ್ತೆ ಅವ್ರಿಗೆ ನಾನ್ ನಾ ಹಾಕೊಳ್ಳೋ ಬ್ಲೌಸ್ಗಳಂದ್ರ ಬಹಳ ಇಷ್ಟ ಅವರಿಗೆ. ಇವಾಗ ಅತ್ತೆ ನೆನಪು ಬಂತು. ಈಗ ಅಲ್ಲಿ ಕಾರ್ಯಕ್ರಮ ಇದೆ, ಹೋಗೋಣ. ಹೆಂಗ ನಮ್ಮ ಮನೆಯವ್ರ ಬಟ್ಟೆ ಸಾರಿ ಹೆಂಗಿದೆ ನೀವು ಕಮೆಂಟ್ ಮಾಡಿ ಹೇಳ್ರಿ ನಮಗ. ಮತ್ತ ಭಾಳ ಧನ್ಯವಾದ ಮತ್ತೊಮ್ಮೆ ನಮ್ಮ ಅಕ್ಕ ಮಾಮರಿಗೆ ಹೇಳಿ ನಾನು ಮತ್ತೆ ಈ ಒಂದ್ ಒಂದ್ ಶಾರ್ಟ್ಸ್ ಮಾಡೋಣ ಅಂತ ಇದ್ದೀನಿ.
ಗ್ರೇ ಕಲರ್ ಪ್ಯಾಂಟು, ಪಿಸ್ತಾ ಕಲರ್ ಶರ್ಟು, ಆಮೇಲೆ ಮೋರ್ ಪಂಕಿ ಸಾರಿ ಉಡುಗೊರೆ ನಮ್ಮ ನಿವೃತ್ತಿಗೆ ಕೊಟ್ಟಿದ್ರು.
ಹಾ, ನನಗೆ ಮೋರ್ ಪಂಕಿ ಸಾಡಿ. ಹಾ ಹ್ಮ್
ಆ, ನಮ್ಮ ಹೊಲಿಸ್ಕೊಳ್ಳಿಕ್ಕನ್ನು ಹೇಳಿದ್ರು ಮತ್ತು ಅದನ್ನು ನಾವು ಹೊಲಿಸ್ಕೊಂಡಿದ್ದೀವಿ.
ಹಾ
ಭಾಳ ಕರೆಕ್ಟಾಗಿ ಸೂಟ್ ಆಗಿದೆ, ಭಾಳ ಇಷ್ಟ ಆಗಿದೆ.
ಅದೇ ಎಲ್ಲ ಚೆನ್ನಾಗಿದೆ.
ಮತ್ತೊಮ್ಮೆ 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 thank you, ಧನ್ಯವಾದ.
ಇದು ಪಲ್ಲು ಇರ್ಲಿ, ಇದಿರ್ಲಿ, ಹಿಂಗೆ ಎಷ್ಟೇ ಎಲ್ಲ ಸಾಫ್ಟ್ ಸಾರಿ ಅಂತೂ ಭಾಳ ಮಸ್ತ್ ಐತಿ, ಸಾಫ್ಟ್ ಐತಿ, ಇಷ್ಟ ಆಗೈತಿ ನಮ್ಗೆ.
ಆ, ಇಬ್ಬರಿಗೂ, ಅಣ್ಣಾಗ ಮತ್ತು ವೈನಿಗೆ ಕೂಡ.
ರೆಡಿ ಮಾಡಿಟ್ವಿ ಈ ರೀತಿ ಕೈಯಾಗ ಕೊಡೋಣ ಅವ್ರಿಗೆ. ಈಗ ಗಾರ್ಡನ್ ಕಡೆ ಹೋಗೋರಿದೀವಿ. ಗಾರ್ಡನ್ ಒಳಗ ಅವ್ರ ಕೆಲಸ ಮಾಡ್ತಾ ಇದಾರಲ್ಲ, ಅವರು ಊಟಕ್ಕೆ ಕೂತಿದ್ದಾರೆ. ಒಂದ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಯಾವ್ಯಾವ ರೀತಿ ಏನೇನ್ ಕಟ್ಕೊಂಡ್ ಬಂದು ಎಲ್ಲ ಮಾಡ್ಕೊಂಡ್ ಬಂದಿರ್ತಾರ ತೋರಿಸ್ತೀವಿ ನಡೀರಿ. ಸ್ಪೆಷಲ್ ಅವರು ಭಾಳ ಸ್ಪೆಷಲ್ ಇರ್ತಾರ. ಎಷ್ಟು ಕೆಲಸ ಮಾಡ್ತಾರ, ಆ ಕೆಲಸ ನೋಡ್ಬೇಕು, ಎಷ್ಟು ಓಡಾಡ್ತಾರ, ಎಷ್ಟು ಗಟ್ಟಿ ಇರ್ತಾರ. ಹೆಣ್ಮಕ್ಳು ಬಂದಾರ, ಗಂಡ್ಮಕ್ಳು ಬಂದಾರ ಬಂದಾರ ನೋಡೋಣ, ಯಾರ್ಯಾರ ಸ್ವಲ್ಪ ಮಾತಾಡ್ಸ್ಕೊಂಡು ನಡೀರಿ. ಬಾಗ್ಲ ಮುಂದ್ ಮಾಡ್ಕೋರಿ ಮಾ. ಇಲ್ಲೇ ಇಲ್ಲೇ ಕೆಳಗ ಕೂತ್ ಬಿಟ್ನಿ ಅಭ್ಯಾಸ ಮಾಡ್ಕೋತ. ಹಾ, ಆಯ್ತಾಯ್ತು. ಎಲ್ಲ ಕೆಲಸ ಮಾಡೋರು ಯಾವ ರೀತಿ ಎಲ್ಲ ಫೋನ್ ಕಷ್ಟಪಟ್ಟೆಲ್ಲ ಮೊಬೈಲ್ ತಗೊಂಡಿರ್ತಾರೆ, ರೀತಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ಹಾಂ, ಆಯ್ತು.
ಹಾ ಹಾ ನಮಸ್ತೆ.
आमच्या सगळ्या पूजांचा मान तुम्हाला
होय, तेच तेच. आणि आई तर आलं ना, सगळं चांगलं
यायला ते
येणार.
यायला गावाकडे गेले.
गावाडे सगळी यायले गाडी ते गावाकडे सुग्गीचं काम धवलं की भाताचं
ओके ओके, चल.
ಹ್ಮ್
हां हां हां
सगळं खळ्याने बघा ना.
ओके, हां हां
आज पुढे
छान दिसायला लागलाय.
Thank you. शाळेला गेले काय? ओके, हां हां चला.
शाळेला गेली ती.
हां हां
निघाला.
हे लागेल हा.
हां, हळूहळू येतो. हां
ಚಪ್ ಚಪ್ಪಲ್ ತಗೋ.
हां, चप्पल.
राहू नाही, राहू देत, राहू दे चप्पल.
राहू द्या वरती नंतर काढू.
चप्पल राहून दे घ्या.
हां, हात धरता का बघा रे.
आराम आराम.
हा धरा म्हणा.
चालते ಅವ್ರೆ.
ಹ್ಮ್.
हम्म, चालतंय.
ಅವ್ ಯಾವ
हे बघ, स्टार्ट नंतर तुम्ही इथे इथे येता बघा, मध्ये येते.
असं घेऊ.
चालू नाही वाटत.
हळद द्या तुम्ही. पहिला कापूर लावा, नंतर हे लावा. मध्ये दिसतंय बघ. कापूर कुठं? कापूर तिथं होतं.
ನೀರಿದೆ, ನೀರ್ಲೆ ಹಿಂಗ್ ಮಾಡ್ತಾರೆ.
आणि कापूर घालले, कापूर टाकायचे.
कुंकू घ्या इकडे.
ಸೈಡ್ बसले बसले.
सर्वजण नमस्कार करा.
सगळं व्यवस्थित छान होते आणि वरचं पण पटकन लवकर आणि होते. खाली जाऊन ಎಲ್ಲ ಪೂಜೆನೂ ಆಯ್ತು. ಮೇಲೆ ಕಾಲಮ್ ಅಂದ್ರೆ ಈ ರೀತಿ ಮಾಡಿರ್ತಾರ.
हम्म, चला.
आता रिटायर झाले G D S T officer. हे Slab थोडं.
अडचण आहे. होतंय, नको, चल आता खाली घे, चल बस.
थांब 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 थांब, नाही दाखव जेव्हा म्हणलं त्यांनी पाठीमध्ये तशी.
घ्या म्हटले.
नाही नाही बांबू काय जाऊ दे, काय अडचण होणार नाही. ते बांबू टाका तुम्ही. वाटा आहेत का पाहिजे तेवढ्या खालनं वाटा आहे, तिकडनं वाटा आहे.
व्यवस्थित घेऊ तिथे.
ಮಾಡಿ ಎಲ್ಲ ವ್ಯವಸ್ಥಿತ.
घेतो घेतो तो आमच्या अनुष्काचं बी घेतो की परवा तर त्यानेच घेतले ते आश्रमचं.
होय, तेच की. किती छान केलंय बघा ते.
घ्या ते. आम्हाला
ಅಲ್ಲಿ.
तिथे फुलाच्या मागे घालायचं.
दुपारी घराकडे जेवणाला या.
हा, येते ते.
फोन करतो मग.
हा, फोन करा. काय काम असलं तर येतो कर. ಹುಡುಗರು ಹೋಗಿದಾರ ಸ್ಕೂಲಿಗೆ? ಹಾಯ್. ಫೋಟೋ
हा भाऊ कुठं आहे?
सांगायला त्यांनी आमच्या काकांचा मुलगा म्हणून ओळख करून द्यायला तर. या तुम्ही, या तुम्ही. हा, असतं इथंच आहे.
सोडून येतो लगेच. हा.
ಹೋಗ್ತಾ ಇದಾರೆ ಅವ್ರ ಮನೆಗೆ. ಊಟದ ವ್ಯವಸ್ಥೆ ಮಾಡಿದ್ದಾರೆ. ನೀರಿದೆ ಇಲ್ಲಿ. ಮತ್ತೆ ಊಟದ ಚೀಲ ಎಲ್ಲ ಇಟ್ಕೊಂಡಿದ್ದಾರೆ. ಇಲ್ಲೇ ಊಟದ ವ್ಯವಸ್ಥೆ ಮಾಡಿ, ಅಂದ್ರೆ ಅವ್ರು ಊಟ ಕಟ್ಕೊಂಡ್ ಬಂದಿದ್ದಾರೆ, ಡಬ್ಬಗಳು ಇಲ್ಲೇ ಇಟ್ಕೊಂಡಿದ್ದಾರೆ. ಹಾ, ಮತ್ತೆ ನಮ್ ಗಾರ್ಡನ್ ಕುತ್ಕೊಂಡು ಅವ್ರಿಗೆ ಊಟ ಮಾಡಕ್ ಚಲೋ ಆಗೈತಿ. ಗಾರ್ಡನ್ ಅಂತೂ ಬಹಳ ಮಸ್ತ್ ಆಗಿ ಹೇಳ್ತಾ ಇದಾರೆ ಅವ್ರಿಗೆ, ಮಾತಾಡ್ತಾ ಇದಾರೆ ನೋಡಿ. ಎಷ್ಟೊಂದು ಕಷ್ಟ ಪಡ್ತಾರೆ ನೋಡಿ ಪಾಪ ಅವ್ರು, ಎಷ್ಟೊಂದು ಕೆಲಸ ಮಾಡ್ತಾರೆ ಪಾಪ. ನೋಡಿ ಬೇಜಾರಾಗ್ತದೆ. ಎಷ್ಟೊಂದು ಗಟ್ಟಿ ಇರ್ತಾರೆ. ಎಷ್ಟೊಂದೆಲ್ಲ ಬೇಕಾಗ್ತದೆ ಇದೆಲ್ಲ ಮಾಡ್ಬೇಕಾದ್ರೆ.
ಬಂದ್ರು. ಶಂಭವಿ, ಮುಂದಿನ ಬಾಗಲ ಬಂದ ಮಾಡ್ರಿ ಮಾ. ಈಗ ಮುಂದಿನ ಬಾಗಲ ಇದು ಬಂದ ಮಾಡ್ರಿ. ಬಂದಿದ್ರಿ? ಹಾ,
ಮನೆ ಮುಂದೆ ಮಾಡೋದಲ್ಲ ಸಿಮೆಂಟ್.
ಅದೇ ಈಗೆಲ್ಲ ಸುರುತ್ತಾರಲ್ಲ ಎಲ್ಲ. ಪೂಜೆ ಮುಗಿಸ್ಕೊಂಡು ಬಂದ್ವಿ. ಆಮೇಲೆ ಎಲ್ಲ ಚಲೋ ಮಾಡ್ತಾ ಇದ್ದಾರೆ ಕೆಲಸ. ಮತ್ತು ಇದು ಸಿಮೆಂಟು ಅದು ಇದು ಎಲ್ಲ ಫುಲ್ ಸ್ಟಾಕ್ ತಂದು ಎಷ್ಟೊಂದು ಒಗ್ದಿದ್ದಾರೆ ನೋಡಿದ್ರಲ್ಲ. ಒಂದು ಮನೆ ಕಟ್ಟಬೇಕಾದ್ರೆ ಅಷ್ಟೊಂದೇ ಮದುವೆ ಮಾಡಿ ನೋಡು.
ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು, ಶಾಸ್ತ್ರ ಇದೆ.
ಸಣ್ಣ ಮನೆ ಇರಲಿ ದೊಡ್ಡ ಮನೆ ಇರಲಿ, ಅದು ಕಟ್ಟೋದಂದ್ರೆ ಎಲ್ಲಾನು ಮಾಡ್ಬೇಕಾಗ್ತದೆ.
ಸೊ ಅದನ್ನ ಮಾಡಿ.
ಎಷ್ಟೊಂದು ಮಾಡಿದ್ದಾರೆ, ಎಲ್ಲ ಚಲೋ ಮಾಡ್ಯಾರ, ಕೆಲಸ ಚಲೋ ಮಾಡ್ಯಾರ. ಪೂಜೆ ಮಾಡ್ಕೊಂಡು ಬಂದಿದ್ದೀವಿ, ಎಲ್ಲ ಅವ್ರಿಗೆ ಒಳ್ಳೇದಾಗ್ಲಿ. ಮತ್ತು ನಾವು ಆಮೇಲೆ ಮಧ್ಯಾಹ್ನ ಊಟಕ್ಕೆ ಅವ್ರ ಕಡೆ ಹೋಗೋದೈತಿ, ಮಧ್ಯಾಹ್ನ ಊಟಕ್ಕೆ ಹೋಗೋಣ.
ಹಾಂ,
ಮತ್ತು ಈಗ ಸದ್ಯಾಗ ಏನು ಮಾಡೋಣ, ಸಮೂಹದ ಸ್ವಲ್ಪ ಕೆಲಸ ಐತೆ ಅಂತ ಈ ಸಮೂಹ ಹಾಲ್ ಟಿಕೆಟ್ ತರಕ್ಕೆ ಹೋಗಾಕಿದಾಳೆ ಎಕ್ಸಾಮ್ದು. ಆಕಿದೇನೇನು ನೋಡೋಣ. ಮತ್ತು ಆನಂದನ ಬರ್ತಾ ಇದಾರೆ, ಅವರು ದೆಹಲಿ ಒಳಗೆ ಇರ್ತಾರೆ. ಅವ್ರಿಗೂ ಏನೇನು ಮಾಡೋದು ನೋಡ್ತೇನೆ ಸ್ವಲ್ಪ, ಯಾಕಂದ್ರೆ ಟೈಮ್ ಬೇರೆ ಆಗೈತಿ, ಭಾಳ ಟೈಮ್ ಐತಿ ಈಗ. ಅವರು ಹನ್ನೊಂದು ಐತಲ್ಲ ಶಂಭವಿ.
ಸರಿ, ಓಕೆ, ಬಾಯ್ ಬಾಯ್.
ನಡೀರಿ, ಏನೋ ಸ್ವಲ್ಪ ಏನೋ ಸ್ವಲ್ಪ ತಿನ್ನೋರಿದ್ರೆ ತಿನ್ಕೋರಿ, ನಡೀರಿ ಹೋಗೋಣ. ತಂದಿಟ್ಟಾಳ. ಮತ್ತು ಇವಳು ಅಚಾನಕ ಎದ್ಲೀಗ ಅಚಾನಕ ರೆಡಿ ಹಾಕೊಂತಾಳ ನೋಡಿ. ಆ ಕಡೆ ಟುನಿ ಟುನಿ ಆ್ಯಪಲ್ ತಿನ್ಕೋತ ಟುನ್ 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 ಮಾಡ್ಕೋತ. ಇವಳು ಯಾಕೆ ಹೋಗ್ತಾ ಇದ್ದಾಳೆ ಅಂತಂದ್ರೆ ಹಾಲ್ ಟಿಕೆಟ್.
ಕಿಟಕಿ ಮೇಗಿನ ಕಿಟಕಿ ಬರೋ.
ಹಾಂ, ಹಾಲ್ ಟಿಕೆಟ್ ಬೇಗ ಬಂತಲ್ಲ ನಿಂದ? ಹಾಂ, ಆಯ್ತಾಯ್ತು ನೋಡೋಣ ತಗೋ. ಆಮೇಲೆ ಅದು ಇದು ನಿನ್ನ ಸಮೃದ್ಧಿ ಅಂತ ಹೆಸರು ನೇಮ್ ಪ್ಲೇಟ್ ಹಾಕೋತಿ. ಈಗ ಟ್ವೆಲ್ ಆಗೈತಿ, ನೋಡೋಣ. ಆಯ್ತು, ಹಾಲ್ ಟಿಕೆಟ್ ಎಲ್ಲ ತೊಗೊಂಬರತ್ತ ಅಂತ. ಒಂದು ಹಣ್ಣು ಕೊಡ್ಲೇನು ಆ್ಯಪಲ್? ಟೈಮ್ ಆಯ್ತಂದ್ರೆ ಸ್ಕೂಟಿ ತೆಗೆದು ಕೊಡೋರಿ, ಸ್ಕೂಟಿ ತೆಗೆದು ಕೊಡೋರ್ಲ. ಬರತಾರಪ್ಪ, ಅಪ್ಪ ಬರತ್ತಾರ ಈಗ. ಎಷ್ಟು ಧೂಳ ಡಸ್ಟ್ ಎಲ್ಲ ಹಾಕ್ತಾ ಇದೆ. ಯಾಕೆ ಪಟ್ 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 ಈಗ ಅಡ್ಡಿನೂ ಬಿಡ್ತಾ ಇದೆ. ಇಲ್ಲೆಲ್ಲ ಕಾಲಾಗ ಹೆಂಗ್ ಹೋಗಾಕಿ ನೀ? ಅಲ್ಲಿ ಅದಾರಸ್ತ ಜನ. ಇದು ಹಿಂಗೆ ಹಿಂಗ ಹೋಗ್. ಏನ್ ಬೇಕು? ಬಾಗ್ಲ ಹಾಕ್ತಾರ ಬಾ ಅವ್ರ. ನಂದು ಹಾಕೊಂಡು ಹೋಗಿದ್ವಿ ಅದ.
ಟ್ವೆಲ್ ಆಗೇ ಬಿಡ್ತು. ಇನ್ನೂ ಆನಂದನವರು ಬಂದಿಲ್ಲ. ಮತ್ತು ಅದಕ್ಕೆ ಶಂಭು ಅಂದ್ಲು, ಬಿಟ್ಟು ಬರ್ತೀವಿ ಅಂತಂದ್ರೆ ಇಲ್ಲ, ಮತ್ತು ಅವರೆಲ್ಲ ಬರೋದಾರಮ್ಮ, ಮತ್ತು ಅಪ್ಪ ಬೇಕಾಗ್ತದೆ, ಇರಲಿ ಅಂತ ಹೇಳಿ ಸ್ಕೂಟಿ ತೊಗೊಂಡು ಹೋದ್ಲು ನೋಡಿ. ಟ್ವೆಲ್ ತರ್ಟಿ ಆಗದ. ನೋಡ್ಕೊಂಬಂದ್ರ ವಿಡಿಯೋ ನೋಡಿದ್ರ ನಾವು ನಮ್ಮ ನೇಬರ್ ಅವ್ರದ್ದು ಅಲ್ಲಿ Slab pooja ಮಾಡೋ ಭಾಗ್ಯ ನಮಗೆ ಸಿಕ್ಕಿದೆಯಲ್ಲ, ಪೂಜೆ ಮಾಡಿ ಎಲ್ಲ ವಿಡಿಯೋನು ನಿಮ್ಗೆ ಬಿಟ್ಟಿದ್ದೀವಿ. ನಿಮ್ಗೆ ಇಷ್ಟನೂ ಆಗೈತೆ ಅಂತ ನನಗೆ ಗೊತ್ತದ. ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡ್ರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ. ಮತ್ತು ಮುಂದೆ ನೆಕ್ಸ್ಟ್ ಮತ್ತು ವಿಡಿಯೋಗಳು ಬರ್ತಾವೆ ನಿಮ್ಗೆ ಕಂಟಿನ್ಯೂ. ಇವತ್ತೇ ಒಂದು ಮೂರ್ನಾಲ್ಕು ವಿಡಿಯೋ ಆಗಿದಾವೆ. ಸ್ವಲ್ಪ ಸ್ವಲ್ಪ ನಿಮ್ಗೆ ಎಡಿಟಿಂಗ್ ಮಾಡಿ ಕಳಿಸ್ತೀನಿ, ಒಮ್ಮೆ ಬಿಡೋಕ್ಕಾಗಲ್ಲ, ಯಾಕಂದ್ರೆ ಭಾಳ ದೊಡ್ಡ ವಿಡಿಯೋ ಆಗ್ತದೆ. ಅದ್ರ ಸಲುವಾಗಿ ಈ ಮನೆ ಮಗಳನ್ನು ಹಿಂಗೆ ಮುಂದಕ್ಕೆ ತೊಗೊಂಡೋಗ್ರಿ ಮತ್ತು ಖುಷಿಯಿಂದಿರಿ.